ಈ ಶಾಲೆಯ ವಿದ್ಯಾರ್ಥಿಯಾಗಿದ್ದು 2025-26ನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಭಾಗವಹಿಸಿ ಚುನಾಯಿತನಾಗಿದ್ದೇನೆ. ಇಂದು ನಾನು ನೀವು ಒಬ್ಬೊಬ್ಬರು ಯಾವ ಮಂತ್ರಿಗೆ ನೀವು ಹೇಳ್ಕೊಡ್ಬೇಕು. ಪ್ರಥಮವಾಗಿ ಮಲ್ಲಿಕಾರ್ಜುನ ಮಾದಾರ್.
ಆರೋಗ್ಯ ಮಂತ್ರಿ, ಪ್ರಧಾನ ವಸತಿ ಪ್ರಧಾನ ಮಂತ್ರಿ, ಶಿಕ್ಷಣ ಮಂತ್ರಿ,
ಪ್ರಾರ್ಥನಾ ಮಂತ್ರಿ, ಕ್ರೀಡಾ ಮಂತ್ರಿ, ಸಾರಿಗೆ ಮಂತ್ರಿ, ಪರಿಸರ ಮಂತ್ರಿ, ಪ್ರವಾಸ ಸಂಸ್ಕೃತ ಮಂತ್ರಿ, ಮಹಿಳಾ ಮಂತ್ರಿ.
ಈ ಮಂತ್ರಿಯಾಗಿ ಈ ಹುದ್ದೆಯನ್ನು ದೇವರ ಸಾಕ್ಷಿಯಾಗಿ ಕಾಯ ವಾಚ ಮನಸ ಶಾಲಾ ಕಾರ್ಯವನ್ನು ಮಾಡುತ್ತೇನೆ. ಶಾಲೆಯ ಆಸ್ತಿ ರಕ್ಷಣೆ ಮಾಡುತ್ತೇನೆ. ನನ್ನ ಸಹಪಾಠಿಗಳನ್ನು ಜಾತಿ ಧರ್ಮ ಲಿಂಗ ಭೇದ ಭಾವವಿಲ್ಲದೆ ಸೌಹಾರ್ದತೆಯಿಂದ ಕಾಣುತ್ತೇನೆ ಎಂದು ಈ ಮೂಲಕ ಈ ಪಾಲಕರ ಮುಂದೆ ಪ್ರತಿಜ್ಞೆ ಮಾಡುತ್ತೇನೆ. ಧನ್ಯವಾದಗಳು. ಜೈ ಹಿಂದ್.